ಕರ್ನಾಟಕದಿಂದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ, ಅದರಲ್ಲಿ ನಮ್ಮ ತೆರಿಗೆ ಪಾಲು ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎರಡೂ ಸೇರಿ ಬರ್ತಕ್ಕಂಥದ್ದು ಐವತ್ತೈದು ಸಾವಿರ ಕೋಟಿ. ಇನ್ನು ಉಳಿದದೆಲ್ಲ ಕೇಂದ್ರ ಸರ್ಕಾರನೇ ಇಟ್ಕೊತದೆ. ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಹದಿನೈದನೇ ಹಣಕಾಸಿನಲ್ಲಿ ಬರಬೇಕಾಗಿದ್ದಂಥ ಹಣ ಹದಿನೈದನೇ ಹಣಕಾಸಿನಲ್ಲಿ ಬರದೇ ಹೋದದ್ದು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ. ಇದು ಗೊತ್ತ ಓಲಿ ಅವರಿಗೆ, ನಿಮ್ಮ ಗದ್ದಿಗೌಡರಿಗೆ ಗೊತ್ತಿದೆಯಾ ಇದು? ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಅನ್ಯಾಯ ಆಗಿದೆ. ಗದ್ದಿಗೌಡ್ರೆ, ಯಾವತ್ತಾರು ಪ್ರಶ್ನೆ ಕೇಳಿದ್ದೀರೇನ್ರಿ ಇದನ್ನ ಅಸೆಂಬ್ಲಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ? ಮತ್ತೆ ನಿಮ್ಮ ಧ್ವನಿಯಾಗಿ ಕರ್ನಾಟಕದ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಇರ್ಬೇಕಲ್ಲ ನೀವು. ಈ ಅನ್ಯಾಯ ಮುಂದುವರಿಬಾರದು. ನಿಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕದ ಬಗ್ಗೆ ಮಾತನಾಡ್ತಕ್ಕಂಥವ್ರು ಲೋಕಸಭೆಗೆ ಹೋದ್ರೆ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಗದ್ದಿಗೌಡರನ್ನ ಈ ಸಾರಿ ನೀವು ಸೋಲಿಸಬೇಕು.